ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು Chaitra R Vlogs. ಎಲ್ರಿಗೂ ಶುಭೋದಯ. ಇದು ಗುರುವಾರದ ಬೆಳಗಿನ ವ್ಲಾಗ್ಸ್. ನನ್ನ ಮಗ ಬೆಳಿಗ್ಗೆ ಕೋಳಿ ಜೊತೆ ಆಟ ಆಡ್ತಾ ಇದ್ದಾನೆ ನೋಡಿ. ಸೊ ಬೆಳಿಗ್ಗೆ ಎಲ್ಲ ಎದ್ದು ರಂಗೋಲಿ ಎಲ್ಲ ಹಾಕಿ ಸೊ ಟೀ ಕುಡಿತಾ ಕೂತ್ಕೊಂಡಿದ್ವಿ. ಸೊ ಇವನು ಕೋಳಿಗೆ ಅವನಿಗೆ ಮಂಡಕ್ಕಿ ತಿನ್ನಿಸ್ತಾ ಇದ್ದೆ. ಸೊ ಕೋಳಿ ಜೊತೆ ಆಟ ಆಡ್ಕೊತ ಟೈಮ್ ಪಾಸ್ ಮಾಡ್ತಾ ಇದ್ದಾನೆ. ಸೊ ನೋಡ್ತಾ ಸ್ವಲ್ಪ ಸಣ್ಣದಾಗಿ ಒಂದು ವಿಡಿಯೋ ಮಾಡಿಕೊಂಡೆ. ಸೊ ತುಂಬಾ ಚೆನ್ನಾಗಿ ಕೋಳಿ ಜೊತೆ ಮಿಂಗಲಾಗಿ ಆಟ ಆಡ್ತಾ ಇದ್ದಾನೆ. ಸೊ ಈಗ ಎಲ್ಲ ತಿಂಡಿ ಎಲ್ಲ ಟಿಫನ್ ಎಲ್ಲ ಮುಗಿಸಿ ನಾವು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ತಿಳ್ಕೊಂಡಿರ್ಬೋದು. ಸೊ ಎಲ್ಲೆಲ್ಲ ಫ್ರೆಂಡ್ಸ್, ನಮ್ಮ ಪಕ್ಕದ ಮನೆಗೆ. ಸೊ ಅವ್ರು ಸ್ವಲ್ಪ ಹಳೆ ಪಾತ್ರೆ ಇದೆ ಅಂತ ಹೇಳಿದರು. ಸೊ ಹಾಗೆ ನಮ್ಮ ಅತ್ತೆ ಹಾಗೂ ನಾನು ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಅಲ್ಲೊಂದು ಮನೆ ಕಟ್ತಾ ಇದ್ದಾರೆ ಅವರ ಅಣ್ಣಂದು. ಹಾಗೆ ಅದನ್ನು ಕೂಡ ನೋಡ್ಕೊಬರೋಣ, ಎಲ್ಲಿ ತನಕ ಬಂದಿದೆ ಕೆಲಸ ಅಂತ ಹೇಳಿ. ಹಾಗೆ ನಾನು ಹಾಗೆ ನಮ್ಮ ಅತ್ತೆ ಹೋಗ್ತಾ ಇದ್ದೀವಿ. ಸೊ ನಮ್ಮದು ಪಾತ್ರೆ ಅಂಗಡಿ ಇದೆ ಫ್ರೆಂಡ್ಸ್. ನಾವು ಗುಜರಿ ಅಂದರೆ ಹಳೆ ಅಲ್ಯೂಮಿನಿಯಂ, ಸ್ಟೀಲು, ಕಬ್ಬಣ ಇಂಥವೆಲ್ಲ ತೊಗೊತೀವಿ. ಸೊ ಅದರದ್ದು ತೊಗೊಂಡು ಅವರಿಗೆ ಬೇಕಿದ್ದರೆ ಹೊಸ ಪಾತ್ರೆ ಆದರೂ ಕೊಡ್ತೀವಿ, ಇಲ್ಲಾಂದರೆ ಹಣನಾದರೂ ಕೊಡ್ತೀವಿ. ಸೊ ಪಕ್ಕದಲ್ಲೇ ಇರೋದ್ರಿಂದ ಅಕ್ಕ ಸುಮಾರು ಹಳೆ ವೇಸ್ಟ್ ಪಾತ್ರೆಗಳೆಲ್ಲ ಇದೆ ಅಂತ ಹೇಳಿದರು. ಸೊ ಹಾಗಾಗಿ ನೋಡ್ಕೊಂಬರೋಣ ಅಂತ ನಮ್ಮ ಅತ್ತೆ ಕರೆದಿದ್ರು, ಹಾಗಾಗಿ ಹೋಗಿದ್ವಿ. ಸೊ ಇದು ಕುಕ್ಕರ್ ಸೀಟಿ ತೋರಿಸ್ತಾ ಇದ್ದಾರೆ. ಸೊ ನೀರೆಲ್ಲ ಸ್ವಲ್ಪ ಉಕ್ತಾ ಇರತ್ತೆ ಹೇಳಿ. ಸೊ ಸೀಟಿ ಏನಾದ್ರು ಹಾಳಾಗಿರ್ಬೋದು, ಅಕ್ಕ ಸಿಗತ್ತೆ, ಸರಿ ಮಾಡಬೇಕಾದ್ರೆ ಕೊಡ್ತಾರೆ ಅವರು ಅಂತ ಹೇಳ್ತಾ ಇದ್ದೆ. ಗುಜರಿ ವ್ಯಾಪಾರ ಮಾಡ್ತಾರೆ ಅಂತ ನೀವು ತಿಳ್ಕೊಳ್ಬೋದು ಫ್ರೆಂಡ್ಸ್. ಹೊಟ್ಟೆಪಾಡಿಗೆ ಎಲ್ಲದೂ ಮಾಡಲೇಬೇಕಾಗತ್ತಲ್ವ. ಗುಜ್ರಿನಾದರೂ ವ್ಯಾಪಾರ ಮಾಡಬೇಕಾಗತ್ತೆ, ಪಾತ್ರೆ ಹೊತ್ಕೊಂಡಾದರೂ ವ್ಯಾಪಾರ ಮಾಡಬೇಕಾಗತ್ತೆ. ಸೊ ನಮ್ಮ ಪಾತ್ರೆ ಅಂಗಡಿ ಇದೆ. ಹೊಟ್ಟೆಪಾಡಿಗೆ ಅದು ನಾಚಬೇಕಂತ ಇಲ್ಲ, ಅವೆಲ್ಲ ಅವ್ರ ಕುಲಕಸುಬು ಅಲ್ವಾ. ಸೊ ನಮ್ಮದು ಪಾತ್ರೆ ಅಂಗಡಿ ಇದೆ. ಸೊ ನಮ್ಮ ತಂದೆ ತಾಯಿ ಕೂಡ ಮೊದಲೇ ನಮ್ಮ ಅತ್ತೆ ಕೂಡ ನಮ್ಮ ಮನೆಯವರೆಲ್ಲ ಬುಟ್ಟಿ ವ್ಯಾಪಾರನೇ ಮಾಡ್ತಾಯಿದ್ರು, ಹಳ್ಳಿ ಹಳ್ಳಿಗೆಲ್ಲ ಹೋಗ್ತಾಯಿದ್ರು. ಸೊ ಈಗ ಅಂಗಡಿ ಇಟ್ಟಿದ್ದಾರೆ ನಮ್ಮ ಮನೆಯವರು. ಸೊ ಅವ್ರ ಮನೆ ಹತ್ರ ಬೆಂಡೆ ಹಾಕಿದ್ರು ಫ್ರೆಂಡ್ಸ್, ನೋಡ್ತಾ ಇದ್ದೆ. ಸಣ್ಣದಾಗಿದೆ ಗಿಡ, ಎಷ್ಟು ಸಣ್ಣದಾಗಿ ಬೆಂಡೆಕಾಯಿ ಬಿಟ್ಟಿದೆ. ಸೊ ಚೆನ್ನಾಗಿ ಬೆಳೆದಿತ್ತು ನೋಡಿ ಫ್ರೆಂಡ್ಸ್. ಇಷ್ಟು ಪಾತ್ರೆನ ತೆಗೆದಿಟ್ಟಿದ್ದಾರೆ. ಸೊ ಅಕ್ಕ ಮಲ್ಲಿಗೆ ಗಿಡಕ್ಕೆ ಔಷಧಿ ಕೊಟ್ಟಿದ್ರು. ಸೊ ನೋಡ್ತಾ ಇದ್ದೆ ಬಾಟಲು. ಸೊ ನಾನು ಕೂಡ ಮಲ್ಲಿಗೆ ಗಿಡಕ್ಕೆ ಔಷಧಿ ಹೊಡಿಬೇಕು ಅಂತ ಹೇಳ್ತಿದ್ದೆ. ಅಕ್ಕ ಇದನ್ನು ಹೊಡಿ ಅಂತ ಹೇಳಿ ಕೊಟ್ಟಿದ್ರು ಔಷಧಿ ಬಾಟಲು, ಹಾಗಾಗಿ ತರಿಸ್ಕೊಬೇಕು ಅಂತೇಳಿ ಮಾತಾಡ್ತಾ ಇದ್ವಿ. ಸೊ ನಮ್ಮ ಅತ್ತೆ ಪಾತ್ರೆನೆಲ್ಲ ನೋಡ್ತಾ ಇದ್ದಾರೆ. ಸೊ ಇಲ್ಲಿ ವೇಸ್ಟ್ ಬಾಟಲ್ ಇತ್ತು ಫ್ರೆಂಡ್ಸ್.
ಅಕ್ಕನ ಕೇಳಿದೆ, ಅಕ್ಕ ನಂಗೆ ಸ್ವಲ್ಪ ಬೇಕಿತ್ತು ಈ ಬಾಟಲ್ ಅಂತ. ಅವ್ರು ತೊಗೊಂಡು ಹೋಗು ಅಂತ ಹೇಳಿದರು. ಸೊ 2 ಬಾಟಲ್ ಕೊಟ್ಟಿದ್ದಾರೆ. ಸೊ ಅದು ಯಾಕೆ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಇಷ್ಟು ಪಾತ್ರೆನ ಇಟ್ಟಿದ್ರು, ಅವರಿಗೆಲ್ಲ ಹೇಳಿ ಅವ್ರಿಗೇನು ಬೇಕು ಆ ಪಾತ್ರೆನೆಲ್ಲ ತೆಗೆಸ್ಕೊಡೋಣ ಅಂತ ಮಾತಾಡ್ತಾಯಿದ್ವಿ. ಸೊ ತೂಕ ಎಲ್ಲ ಮಾಡಿ ಅವ್ರಿಗೆ ಎಷ್ಟಾಗತ್ತೆ ಅಥವಾ ಎಕ್ಸ್ಟ್ರಾ ಅವ್ರು ಹಣ ಹಾಕಬೇಕಾಗತ್ತಾ ಅಂತ ಕೇಳಿಕೊಂಡು ಬಂದ್ವಿ. ಸೊ ಹಾಗೆ ಅವ್ರ ಮನೆ ಹತ್ರ ನೋಡ್ತಾ ಇದ್ದರೆ ಅಲ್ಲಿ ಕರಿಬೇವಿನ ಗಿಡ ಸಹ ಆಗಿತ್ತು ಫ್ರೆಂಡ್ಸ್. ಅದು ನೆಟ್ಟಿದ್ರ ಅಕ್ಕ ಅಂತ ಕೇಳಿದೆ, ಇಲ್ಲ ಅದು ಅದಾಗೆ ಚಿಗುರಿದ್ದು ಅಂತ ಹೇಳಿದರು. ಸೊ ಕಾಗೆ ಏನಾದರೂ ಬೀಜ ಏನಾದ್ರು ಬೀಳ್ಸಾಕಿರ್ಬೋದೇನೋ ಅಂತ ಹೇಳ್ತಾಯಿದ್ರು. ಅದೇ ನೋಡ್ತಾಯಿದ್ವಿ, ಚೆನ್ನಾಗಿ ಚಿಗುರಿತ್ತು. ಸೊ ಅವ್ರ ಮನೆಯಲ್ಲಿ ಪಪ್ಪಾಯ ಇದೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಸಣ್ಣಕ್ಕಿರುವಾಗಲೇ ಎಷ್ಟು ಕಾಯಿ ಹಣ್ಣು ಬಿಟ್ಟಿದೆ ಅಂದರೆ ನೋಡಿ, ಎಷ್ಟು ಚೆನ್ನಾಗಿ ಬಿಟ್ಟಿದೆ. ತುಂಬಾ ಸ್ವೀಟಾಗಿರುತ್ತೆ ಫ್ರೆಂಡ್ಸ್ ಈ ಹಣ್ಣು. ನಮಗೂ ಒಂದು ಕೊಟ್ಟಿದ್ದರು, ತುಂಬಾ ಟೇಸ್ಟಿಯಾಗಿತ್ತು. ಇದು ಫಾರಮ್ ಅನಿಸುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ. ಸೊ ನೋಡಿ, ಇದು ಕೂದಲ ಪಿನ್ನ ಮಾರ್ತಾರಲ್ವ, ಆವಾಗ ತೊಗೊಂಡಿದ್ದಂತೆ ಆ ಪಾತ್ರೆ. ಸೊ ಅದರಲ್ಲೆಲ್ಲ ಅದನ್ನು ತೊಗೊಂಡಿದ್ದೆ ಅಂತ ತೋರಿಸ್ತಾ ಇದ್ದಾರೆ. ಸೊ ಅದರಲ್ಲಿ ಕೆಮಿಕಲೆಲ್ಲ ಇರುತ್ತೆ ಫ್ರೆಂಡ್ಸ್, ಯಾವುದೇ ಕಂಪ್ನಿ ಇದಾಗಿರೋದಿಲ್ಲ ಅದು. ಅದರಲ್ಲಿ ಅಡುಗೆ ಮಾಡಿದ್ರೆ ಕೆಲವೊಂದು ಅದರಿಂದ ಹೆಚ್ಚು ಹೆಲ್ತಿಗೆ ಎಫೆಕ್ಟ್ ಸಹ ಆಗುತ್ತೆ, ಕ್ವಾಲಿಟಿ ಇರೋದಿಲ್ಲ. ಸೊ ನಾವು ಅಂಗಡಿಯಲ್ಲಿ ವ್ಯಾಪಾರ ಮಾಡುವಂಥ ಪಾತ್ರೆಗಳ ಕ್ವಾಲಿಟಿ ಇರುತ್ತೆ. ಸೊ ಹಾಗೆ ಈಗ ಅವ್ರ ಮನೇನ ಫಿನಿಶಿಂಗ್ ಆಗ್ತಾ ಇದೆ ಅಲ್ವಾ, ಟೈಲ್ಸ್ ಹಾಕ್ತಾಯಿದ್ರು. ಸೊ ಹಾಗೆ ನೋಡ್ಕೊಂಬರೋಣ ಅಂತ ಹೊರಟಿದ್ವಿ. ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ ಸಿಂಪಲ್ಲಾಗಿ. ಸೊ ಟೈಲ್ಸ್ ಎಲ್ಲ ಹಾಕಿದ್ರು, ನೋಡ್ಕೊಂಡು ಬಂದ್ವಿ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದಾರಲ್ವ. ಇನ್ನೂ ಕೆಲಸ ಬಾಕಿ ಇದೆ, ಅಲ್ಲೆಲ್ಲ ಕೆಲಸಗಾರ ಇವತ್ತು ಬರಲಿಲ್ಲ ಅನಿಸುತ್ತೆ. ಸೊ ನೋಡಿ ಹೇಗೆಲ್ಲ ಚೆಲ್ಲಾಪಿಲ್ಲಿ ಆಗಿದೆ. ಸೊ ಇನ್ನೂ ನೀಟಾಗೆಲ್ಲ ಕ್ಲಿಯರಾಗಿ ಇನ್ನೂ ಆಗಿಲ್ಲಲ್ವಾ. ಸೊ ಹಾಗೆ ನೋಡ್ಕೊಂಡು ಬರೋಣ ಅಂತ ಬಂದಿದ್ವಿ. ಟೈಲ್ಸ್ ಕೂರಿಸ್ತಾ ಇದ್ದಾರೆ. ಇದು ದೇವ್ರ ರೂಮು ಫ್ರೆಂಡ್ಸ್. ಸೊ ಇದು ಕಿಚನ್, ಚೆನ್ನಾಗಿದೆ ಅಲ್ವಾ ಟೈಲ್ಸು. ಸಿಂಕಿಗೆಲ್ಲ ಇನ್ನೂ ನಲ್ಲಿ ಫಿಕ್ಸ್ ಮಾಡಿಲ್ಲ ಇವರು, ಇನ್ನೂ ತುಂಬಾ ಕೆಲಸ ಬಾಕಿ ಇದೆ. ಗೃಹ ಪ್ರವೇಶ ಮಾಡ್ತಾರಂತೆ ಸೊ ಹೇಳ್ತಾಯಿದ್ರು. ಸೊ ಅಲ್ಲಿ ನೋಡಿ ವೇಸ್ಟ್ ಎಲ್ಲ ಇಡುವಂಥದ್ದು ಗೋಡನ್ ಥರ ಮಾಡಿದ್ದಾರೆ ಮೇಲ್ಗಡೆ.
ಸೊ ಇದು ನೋಡಿ ಕಬ್ಬಣದ ಬಾಗಿಲು, ಹಿಂದಗಡೆ ತುಂಬಾ ಜಾಗ ಬಿಟ್ಟಿದ್ದಾರೆ. ಸೊ ತುಂಬಾ ಚೆನ್ನಾಗಿತ್ತು. ಸೊ ಇನ್ನೂ ಕ್ಲಿಯರಾಗೆಲ್ಲ ನೀಟಾದಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಈಗ ಸ್ವಲ್ಪ ಕೆಲಸ ನಡೀತಾ ಇದೆ ಅಲ್ವಾ, ಸೊ ಹಾಗಾಗಿ ಅಷ್ಟು ಕ್ಲಿಯರಾಗಿ ನೀಟಾಗಿ ಕಾಣ್ತಾ ಇಲ್ಲ. ಸೊ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ಬ್ಲ್ಯಾಕ್ ಕಲರ್ ಟೈಲ್ಸ್ ಹಾಕಿದ್ದಾರೆ, ಇನ್ನೂ ಪೇಂಟಿಂಗ್ ಎಲ್ಲ ಮಾಡಿಸೋದು ಬಾಕಿ ಇದೆ, ನೋಡೋಣ. ನಮ್ಮ ಅತ್ತೆ ಹೇಳ್ತಾಯಿದ್ರು ಈ ಡಿಸೈನ್ ಚೆನ್ನಾಗಿದೆ ಅಲ್ವಾ ಅಂತ. ಅವ್ರಿಗೆ ಗೊತ್ತಿಲ್ಲ ಅದು ರೆಡಿಯಾಗಿ ಬರತ್ತೆ ಅತ್ತೆ ಅಂತದೇ ಹೇಳ್ತಾ ಇದ್ದೆ. ಅವರೆಲ್ಲ ಟಿವಿಯಲ್ಲಿ ನೋಡಿದ್ದಾರೆ, ಅಂದರೆ ಅಂದರೆ ರಿಯಲ್ಲಾಗಿ ಈ ಥರದ್ದೆಲ್ಲ ನೋಡಿಲ್ಲ ಅನ್ಸುತ್ತೆ. ಹಾಗಾಗಿ ಅವ್ರಿಗೆ ಹೇಳ್ತಾ ಇದ್ದೆ ಅದೆಲ್ಲ ರೆಡಿಯಾಗಿ ಬರುತ್ತೆ ಅತ್ತೆ, ಇನ್ನೂ ವೆರೈಟಿ ವೆರೈಟಿ ಡಿಸೈನ್ಸ್ ಎಲ್ಲ ಇರುತ್ತೆ, ನೀವು ನೋಡಬೇಕು, ತುಂಬ ಚೆನ್ನಾಗಿ ಕಾಣುತ್ತೆ, ಅದೆಲ್ಲ ಹಾಕ್ತಾರೆ ಮನೆಗೆ ಅಂತ. ಸೊ ಹಾಗೆ ಮನೆಯನ್ನೆಲ್ಲ ಒಂದು ರೌಂಡ್ ನೋಡಿಕೊಂಡು ಬಂದ್ವಿ. ಸೊ ನೋಡಿ ಎಷ್ಟೆಲ್ಲ ಐಟಮ್ಸ್ ಇಟ್ಟಿದ್ದಾರೆ ಅಲ್ವಾ ಕೆಲಸದವರು. ಸೊ ಇದು ಬಂದು ಶೋ ಕಪಾಟ್ ಫ್ರೆಂಡ್ಸ್. ದೇವರು ಮೇಲ್ಗಡೆನ ಒಂದು ಸಣ್ಣ ಗೋಲ್ಡನ್ ಥರ ಮಾಡ್ಕೊಂಡಿದ್ದಾರೆ. ಸೊ ದೇವ್ರ ಸಾಮಾನೆಲ್ಲ ಇಡಲಿಕ್ಕೆ. ಸೊ ರೀತಿ ನೋಡಿ. ಸೊ ಹಾಗೆ ಮನೇಲೆಲ್ಲ ನೋಡಿಕೊಂಡು ಬಂದ್ವಿ. ಸೊ ಬರ್ತಾ ಅವ್ರ ಮನೆ ಹತ್ರ ನಾಯಿ ಬೇರೆ ಕೂತಿತ್ತು ಫ್ರೆಂಡ್ಸ್, ಅದು ಮಾತಾಡ್ತಾ ಇದ್ದೆ. ನೋಡಿ ಮನೇಲಿ ಯಾರೂ ಇಲ್ಲ, ಆದರೆ ನಾಯಿ ಈಗಲೇ ಕಾವಲು ಕಾಯ್ತಾ ಇದೆ. ಪಕ್ಕದ ಮನೆ ನಾಯಿ ಅದು, ಅಲ್ಲೇ ಮಲ್ಕೊಂಡಿರತ್ತೆ ಯಾವಾಗಲೂ. ಸೊ ಇದರಲ್ಲಿ ಏನೋ ಹತ್ತಿ ಆಗತ್ತೆ, ಇದು ತುಂಬ ಒಳ್ಳೆಯದು, ಬಾವಿ ಕಟ್ಟೆ ಹತ್ರ ನೆಡಬೇಕು ಅಂತ ಹೇಳ್ತಾಯಿದ್ರು. ಇದು ಏನಂತ ಗೊತ್ತಿಲ್ಲ ಫ್ರೆಂಡ್ಸ್, ಅವ್ರಿಗೂ ಕೇಳಿದೆ, ಅಷ್ಟು ಗೊತ್ತಿಲ್ಲ ಅಂತ ಹೇಳಿದರು. ಸರಿ ಬಿಡಿ ಅಂತ. ತುಳಸಿ ಕಟ್ಟೆ ನೋಡಿ ಎಷ್ಟು ಚೆನ್ನಾಗಿ ಕಟ್ಟಿದಾರಲ್ವ. ಸೊ ಹಾಗೆ ಅವರು ಹೊಸ್ದಾಗಿ ಬಾವಿ ಸಹ ತೆಗೆಸಿದ್ರು. ಹಾಗೆ ಬಾವಿಯಲ್ಲಿ ಎಷ್ಟು ನೀರು ಬಂದಿದೆ ಅಂತ ನೋಡ್ತಾ ಇದ್ವಿ. ಅವರು ಒಂದು 7 ಫೂಟ್ ಏನೋ ತೆಗೆದಿದ್ರಂತೆ. ನೀರು ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ ನೋಡಿ. ತುಂಬ ಅಗಲ ಇಲ್ಲ, ಸೊ ಚೆನ್ನಾಗಿದೆ, ನೀರೆಲ್ಲ ಒಳ್ಳೆ ಬಂದಿದೆ. ಸೊ ಹಾಗೆ ಮನೆಯೆಲ್ಲ ನೋಡಿಕೊಂಡು ಈಗ ಹೊರಟಿದ್ದೀವಿ ಮನೆಗೆ. ನನ್ನ ಮಗ ಕೂಡ ಮಲಗಿದ್ದ, ಹಾಗಾಗಿ ಬೇಗ ಬೇಗ ನೋಡ್ಕೊಂಡು ಹೋಗೋಣ ಅಂತ ಹೊರಟಿದ್ವಿ. ಮನೇಲಿ ನನ್ನ ಅತ್ತಿಗೆ ಮಗ ಮತ್ತು ನನ್ನ ಮಗ ಇಬ್ಬರು ಕೂಡ ಮಂಕಿಗೆ ಹೋಗಿದ್ದಾರೆ, ಅಂದರೆ ನಮ್ಮ ತಾಯಿ ಮನೆ ಹೋಗಿದ್ದಾರೆ, ಅಜ್ಜಿ ಮನೆಗೆ. ಸೊ ಈಗ ನೋಡಿಕೊಂಡು ನಮ್ಮ ಮನೆಗೆ ಬಂದ್ವಿ. ಬಂದು ಒಂದು 5 ನಿಮಿಷ ಆಗಲಿಲ್ಲ ಫ್ರೆಂಡ್ಸ್, ನನ್ನ ಮಗ ಎದ್ಬಿಟ್ಟ, ನಮ್ಮ ಅತ್ತೆ ಮುಂದೋಗಿದ್ರು. ಸೊ ನಾನು ನಿಧಾನ ಗೇಟ್ ಹಾಕಿ ಬರ್ತಾ ಇರುವಾಗ ಎದ್ಬಿಟ್ಟಿದ್ದ.
ಸೊ ಇದು ನೋಡಿ, ಔಷಧಿ ಬಾಟಲ್ ಕೊಟ್ಟಿದ್ರಲ್ವ, ತೆಗೆದಿಡ್ತಾ ಇದ್ದೆ. ಸೊ ಇನ್ನೇನು ನಾನು ಕಾಲು ಒಳಗಡೆ ಇಡಬೇಕು ಅಂತ ಇದ್ದರೆ ಅವನು ಎದ್ಬಿಟ್ಟಿದ್ದ. ನಮ್ಮತ್ತೆ ತಟ್ಟು ಮಲಗಿಸ್ತಾ ಇದ್ದಾರೆ. ಸೊ ಯಾರೂ ಇಲ್ಲ ಬಿಟ್ಟೋಗ್ತೀರಾ ಅಂತ ಬೈಲಿಕ್ಕೆ ಹೋಗಬೇಡಿ. ಸೊ ಪಕ್ಕದ ಮನೇಲಲ್ವ, ಕಿಟಕಿಯೆಲ್ಲ ಓಪನ್ ಮಾಡಿ ಹೋಗಿದ್ವಿ, ಅಕಸ್ಮಾತ್ ಎದ್ರೆ ಕೇಳತ್ತಂತ. ಸೊ ಮಕ್ಕಳು ಒಬ್ರಿಗೆ ಬಿಟ್ಟು ಹೋಗಬಾರ್ದು. ಅವ್ರ ಕಾಲು ಕೆಳಗಡೆ, ಚಿಕ್ಕ ಮಕ್ಳು ಯಾರೇ ಇರಲಿ, ಕಾಲು ಕೆಳಗೆ ಅಥವಾ ಹಾಸಿಗೆ ಕೆಳಗೆ ಹಿಡಿ ಇಟ್ಟು ಹೋಗಿ ಫ್ರೆಂಡ್ಸ್. ಯಾವುದೇ ಕೆಟ್ಟ ಶಕ್ತಿ ಆಗಲಿ ಭಯ ಪಡೋಂಥದ್ದೇನೂ ಆಗಲ್ಲ. ಸೊ ಸಾಂಬಾರು ಮಾಡಲಿಕ್ಕೆ ಬೇಳೆ ಬೇಯಿಸ್ಲಿಕ್ಕೆ ಇಟ್ಟೋಗಿದ್ದೆ ಗ್ಯಾಸಲ್ಲಿ. ಏನೊಂದು 10 ನಿಮಿಷ ಅಲ್ವಾ, ಬೇಗ ಬರ್ತೀವಿ ಅಂತ ಎಲ್ಲ ಇಟ್ಟೋಗಿದ್ದೆ. ಸೊ ಊಟ ಎಲ್ಲ ಆಯಿತು ಫ್ರೆಂಡ್ಸ್. ಊಟ ಎಲ್ಲ ಮುಗಿದು ನಮ್ಮ ಅತ್ತೆ ಶುಂಠಿ ಅಲ್ಲ ಫ್ರೆಂಡ್ಸ್, ಅದು ಅರಿಶಿಣ ಒಣಗಿತ್ತು ಫುಲ್, ಅದು ತೆಗಿಬೇಕು ಅಂತ ಹೇಳಿ ನೋಡ್ತಾ ಇದ್ವಿ, ಟೈಮ್ ಆಗಲಿಲ್ಲಾಗಿತ್ತು. ಸೊ ಈಗ ನೋಡಿದರೆ ತುಂಬ ಚೆನ್ನಾಗಿ ಆಗಿದೆ. ಅದು ಮೇಲೆ ಮಣ್ಣು ಕೊಟ್ಟು ಕೊಟ್ಟು ತುಂಬ ಚೆನ್ನಾಗಿ ಹರಡ್ಕೊಂಡಿದೆ ನೋಡಿ. ಸೊ ತೆಗಿತಾ ಇದ್ವಿ ನೋಡಿಕೊಂಡು ನಾನು ಹಾಗೂ ನಮ್ಮ ಅತ್ತೆ. ಸೊ ತುಂಬಾ ಚೆನ್ನಾಗಿ ಬಂದಿತ್ತು ಅರಿಶಿಣ, ಇದು ಪ್ಯೂರ್ ಅರಿಶಿಣ. ನನಗೆ ಒಬ್ಬರು ಕೊಟ್ಟಿದ್ದರು, ನಮ್ಮ ಬಾಡಿಗೆ ಇದ್ವಿ ಮೊದಲು. ಸೊ ಅವ್ರು ನಮ್ಮ ಓನರ್ ಆಂಟಿ ಕೊಟ್ಟಿದ್ದರು, ಅದನ್ನು ಈ ಮನೆಗೆ ಬಂದ ನಂತರ ನೆಟ್ಟಿದ್ವಿ, ತುಂಬಾ ಚೆನ್ನಾಗಿ ಬಂದಿದೆ. ಸೊ ತುಂಬಾ ಗಟ್ಟಿ ಇತ್ತು ಫ್ರೆಂಡ್ಸ್, ಬೇರು ಬಿಟ್ಕೊಬಿಟ್ಟಿತ್ತಲ್ವ, ತೆಗಿಲಿಕ್ಕೆ ಆಗ್ತಾಯಿರಲಿಲ್ಲ. ಹಾಗಾಗಿ ನಿಧಾನಕ್ಕೆ ಮಣ್ಣು ಅಗ್ದು ಅಗ್ದು ತೆಗಿತಾ ಇದ್ದೀವಿ. ಸೊ ಹಾಗೂ ಹೀಗೂ ಮಾಡಿ ಸ್ವಲ್ಪ ಸ್ವಲ್ಪ ಮಣ್ಣು ತೆಗೆದು ತುಂಬಾ ಹರಡ್ಕೊಬಿಟ್ಟಿತ್ತು ಫ್ರೆಂಡ್ಸ್. ಅದು ತುಂಬ ಚೆನ್ನಾಗಿ ಬೇರು ಬಿಟ್ಕೊಂಡು ಇದಾಗ್ಬಿಟ್ಟಿದೆ. ಸೊ ಆಗಲಿಲ್ಲ, ಲಾಸ್ಟಿಗೆ ಸಲಿಕೆಲೆಲ್ಲ ತೆಗೆದು ನಮ್ಮ ಅತ್ತೆ ತೆಗೆದ್ರು. ಸೊ ನನ್ನ ಮಗ ಎದ್ಬಿಟ್ಟಿದ್ದ, ಹಾಗಾಗಿ ನಾನು ಒಳಗೆ ಎತ್ಕೊಳ್ಲಿಕ್ಕೆ ಹೋಗಿದ್ದೆ. ನಮ್ಮ ಅತ್ತೆನೇ ಪಾಪ ತೆಗಿತಾ ಇದ್ದಾರೆ ನೋಡಿ, ನೋಡ್ತಾ ಇದ್ದಾನೆ ಅವ್ರ ಅಜ್ಜಿ ಏನು ಮಾಡ್ತಿದ್ದಾರೆ ಹೇಳಿ. ಸೊ ಇಷ್ಟು ಸಿಕ್ತು ಫ್ರೆಂಡ್ಸ್ ಅರಿಶಿಣ. ಸೊ ಅವ್ರು ಗುಜ್ರಿ ಕೊಟ್ಟಿದ್ವಲ್ಲ ಪಾತ್ರೆ, ಅವ್ರ ಪಾತ್ರೆ ಬೇಕಂದರೆ ನಮ್ಮ ಹಸ್ಬೆಂಡು ಮಧ್ಯಾಹ್ನ ಊಟಕ್ಕೆ ಬಂದಾಗ ತೊಗೊಬಂದಿದ್ರು. ಅವ್ರು ಯಾವ್ದು ಬೇಕೋ ಅದನ್ನು ಚಾಯ್ಸ್ ಮಾಡ್ಕೊಳ್ಳಿ ಹೇಳಿ. ಸೊ ಅವರು ಬಂದು ನೋಡ್ತೆ ಅಂತ ಹೇಳಿದರು. ಸೊ ಸಂಜೆ ಆಯಿತು, ದೇವರಿಗೆಲ್ಲ ದೀಪ ಹಚ್ಚಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡೆ ಫ್ರೆಂಡ್ಸ್. ಸೊ ಮಧ್ಯಾಹ್ನ ಬರುವಾಗ ಫಿಶ್ ತಂದಿದ್ದರು, ಬೊಂಡಸ್ನ ಕ್ಲೀನ್ ಮಾಡಿ ತೆಗೆದಿಟ್ಟಿದ್ದೆ ಬೊಂಡಸ್ ಅದು. ಸೊ ಇದು ಬಾಂಗಡೆ ಮೀನು ತಂದಿದ್ರು. ಸೊ ರಾತ್ರಿಗೆ ನೈಟ್ ಫಿಶ್ ಫ್ರೈ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೆ.
ಸೊ ಬೊಂಡಾಸ್ ಬೇಡ, ಅಡುಗೆ ಇತ್ತಲ್ವ, ಮೀನು ಫ್ರೈ ಒಂದು ಸಾಕು. ನಾಳೆಗೆ ಏನಾದರೂ ಬೊಂಡಾಸ್ ಫ್ರೈ ಮಾಡೋಣ, ನಾನು ತಿನ್ನಲ್ಲ, ನಮ್ಮ ಮನೆಯವರಷ್ಟೇ ತಿಂತಾರೆ. ಸುಕ್ಕ ಗಿಕ್ಕ ಏನಾದ್ರು ಮಾಡ್ಕೊಳೋಣ ಅಂತ ಫ್ರಿಜ್ಜಲ್ಲಿ ಎತ್ತಿಡ್ತಾ ಇದ್ದೆ. ಕ್ಲೀನ್ ಮಾಡಿ ವಾಶ್ ಮಾಡಿ ತೆಗೆದಿಟ್ಟಿದ್ದೀನಿ. ಸೊ ಈಗ ಫಿಶ್ ಫ್ರೈಗೆ ಏನೇನು ಬೇಕೋ ಅವೆಲ್ಲ ಮಸಾಲೆ ಹಾಕ್ಕೊಂಡು ಕಲಿಸ್ಕೊಂಡು ಇಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಸೊ ರೆಡಿಯಾಗಿದೆ. ಇನ್ನೇನು ಊಟದ ಟೈಮಿಗೆ ಮೀನು ಫ್ರೈ ಮಾಡಿಕೊಂಡ್ರೆ ಆಯಿತು. ಚೆನ್ನಾಗಿ ಉಪ್ಪು ಖಾರ ಹಿಡೀಲಿ ಅಂತ ಮುಚ್ಚಿಟ್ಟಿದ್ದೆ. ಸೊ ನಮ್ಮ ಪಕ್ಕದ ಮನೆಯವರು ಆಕಳು ಕರ ಹಾಕಿತ್ತು ಅಂತ ಹಾಲು ಕೊಟ್ಟಿದ್ದೆ ಫ್ರೆಂಡ್ಸ್. ಅದರಿಂದ ಇವತ್ತು ಗಿಣ್ಣ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೆ. ನಮ್ಮ ಅತ್ತೆ ಗಿಣ್ಣ ಮಾಡಿ ತೋರಿಸ್ತೀನಿ ಅಂತ ಹೇಳಿದರು. ಸೊ ತುಂಬಾ ಚೆನ್ನಾಗುತ್ತೆ ಫ್ರೆಂಡ್ಸ್ ಅದು ಗಿಣ್ಣ. ಸೊ ಅತ್ತೆಗೆ ಗಿಣ್ಣಕ್ಕೆ ಏನೇನು ಬೇಕೋ ಎಲ್ಲ ರೆಡಿ ಮಾಡಿ ಕೊಟ್ಟಿದ್ದೆ, ಅವ್ರು ಮಾಡ್ತಾಯಿದ್ದಾರೆ. ಸೊ ನನ್ನ ಮಗ ನೋಡಿ, ಅವ್ರ ಅಜ್ಜಿ ಎಲ್ಲಿರ್ತಾರೋ ಅಲ್ಲೇ ಇರ್ತಾನೆ, ನಗಾಡ್ಕೊತ ಹೇಗೆ ಆಟ ಆಡ್ತಾ ಇದ್ದಾನೆ ನೋಡಿ. ಈ ಕಾಲು ಬಂದಿರೋದ್ರಿಂದ ಕುಂತಲ್ಲಿ ಕೂರಲ್ಲ ಫ್ರೆಂಡ್ಸ್. ನೋಡಿ ನನ್ನ ಹತ್ರ ಹೇಗೆ ಬರ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದಾನೆ, ವೀಡಿಯೋ ಮಾಡ್ಲಿಕ್ಕೆ ಕೊಡ್ತಾ ಇಲ್ಲ ಫ್ರೆಂಡ್ಸ್. ನೋಡಿ ಲಾಸ್ಟಿಗೆ ಎತ್ಕೊಳ್ಬೇಕಾಯ್ತು. ಸೊ ಗಿಣ್ಣ ಆಯಿತು ಫ್ರೆಂಡ್ಸ್, ತುಂಬಾ ಟೇಸ್ಟಿಯಾಗಿತ್ತು. ಸೊ ನಾನು ನನ್ನ ಮಗ ಇಬ್ಬರು ಕುತ್ಕೊಂಡು ತಿಂತಾ ಇದ್ವಿ. ಸೊ ಇದು ಎಲ್ಲೂ ಕೂಡ ಸಿಗಲ್ಲ, ಆಕಳು ಕರ ಹಾಕಿದಾಗ ಮಾತ್ರ ಒಂದು 5 ದಿನ ಏನೋ ಗಿಣ್ಣದ ಹಾಲು ಅಂತ ಹೇಳಿ ಮಾಡ್ಕೊಂಡು ಕುಡಿತಾರೆ, ಹಳ್ಳಿ ಕಡೆಯಲ್ಲೆಲ್ಲ ಗೊತ್ತಿರತ್ತೆ. ಸೊ ನೈಟ್ ಆಯಿತು, ನಮ್ಮ ಮನೆಯವ್ರು ಬರೋ ಟೈಮ್ ಆಯಿತು. ಸೊ ಫ್ರೈ ಮಾಡೋಣ ಅಂತ ಮಧ್ಯಾಹ್ನ ಸೊಪ್ಪಿನ ಸಾಂಬಾರು ಮಾಡಿಟ್ಟಿದ್ದೆ. ಸೊ ಆಲೂ ಫ್ರೈ ಕೂಡ ಇತ್ತು. ಸೊ ಈಗ ಫಿಶ್ ಫ್ರೈ ಮಾಡಿ ಊಟ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಸೊ ಟೈಮ್ ಬಂದು 10, 10:30 ಆಗುತ್ತೆ ಫ್ರೆಂಡ್ಸ್ ನಮ್ಮ ಮನೆಯವ್ರು ಬಂದು ಊಟ ಮಾಡಲಿಕ್ಕೆ. ಅಂಗಡಿ ಕ್ಲೋಸ್ ಮಾಡಿ ಬರಬೇಕಲ್ವಾ, ಅದರಲ್ಲೂ ಮುರುಡೇಶ್ವರ ಅಲ್ವಾ, ಟೂರಿಸ್ಟು ಜನ ಓಡಾಡ್ತಾನೆ ಇರ್ತಾರೆ, ತುಂಬಾ ಲೇಟಾಗುತ್ತೆ. ಸೊ ನಮ್ಮ ಮನೆಯವ್ರು ಕೂಡ ಅಂಗಡಿ ಬಂದ್ ಮಾಡಿ ಬಂದರು. ಸೊ ಅಡುಗೆನೂ ರೆಡಿ ಆಯಿತು. ಸೊ ನೈಟ್ಗೆ ಈಗ ಇವತ್ತು ಈ ಥರ ಡಿನ್ನರ್ ರೆಡಿ ಮಾಡಿದ್ದೆ. So thank you.